Hello friends, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ತುಂಬ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತೊಂದು ತುಂಬಾ ಇಂಪಾರ್ಟೆಂಟ್ ಆದಂಥ, ತುಂಬಾ ಉಪಯೋಗವಾಗುವಂತಹ, ಪ್ರತಿಯೊಬ್ಬರಿಗೂ ಉಪಯೋಗವಾಗುವಂಥ ವಿಷಯ ತೊಗೊಂಬಂದಿದ್ದೀನಿ. ಕೆಂಪು ಕಲ್ಲು ಸಕ್ಕರೆಯ ಗುಣಗಳ ಬಗ್ಗೆ ತಿಳಿಯೋಣ ಮತ್ತು ಏನಕ್ಕೆ ಎಲ್ಲ ಉಪಯೋಗಿಸ್ಕೋಬೋದು ಮತ್ತು ಹೇಗೆ ಉಪಯೋಗಿಸ್ಕೋಬೋದು, ಹೇಗೆ ಉಪಯೋಗ ಮಾಡಿದರೆ ಹೇಗೆ ಎಲ್ಲ ಹೆಲ್ತ್ ಬೆನಿಫಿಟ್ಸ್ ಆಗುತ್ತೆ ಅಂತ ತಿಳಿಯೋಣ ಬನ್ನಿ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ನಿಮಗೆ ಅನಿಸಿಕೆ ಮತ್ತು ನಿಮ್ಮ ಕಮೆಂಟ್ಗಳಲ್ಲಿ ತಿಳಿಸ್ಬೋದು. ಸ್ಕಿಪ್ ಮಾಡದೆ ನೋಡಿ, ಪ್ರತಿಯೊಂದು ವಿಷಯನೂ ತುಂಬ ಈಸಿಯಾಗಿ ಗೊತ್ತಾಗುತ್ತೆ. ಫಸ್ಟಿಗೆ ನೋಡಿ, ನಾವು ತೂಕ ಕಡಿಮೆ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ಕಲ್ಲು ಕ ಕಲ್ಲು ಕೆಂಪು ಕಲ್ಲು ಸಕ್ಕರೆ ಏನಾಗುತ್ತೆ ಅಂದರೆ ಶೀತ ಪ್ರಕೃತಿ ಹೊಂದಿರೋದು, ಅದು ಕೋಲ್ಡಾಗಿರುತ್ತೆ, ದೇಹಕ್ಕೆ ತಂಪು ಕೊಡುತ್ತೆ ಮತ್ತು ಬಾಡಿಯಲ್ಲಿ ಹೀಟನ್ನ ಕಡಿಮೆ ಮಾಡೋಕ್ಕೆ ತುಂಬಾ ಉಪಯೋಗ ಆಗುತ್ತೆ. ಅದು ನಮಗೆ ಪಿತ್ತಿನ ಅಂಶ ಕಡಿಮೆ ಮಾಡೋದ್ರಿಂದ ನಮ್ಮ ಬಾಡಿಯಲ್ಲಿ ನಾವು ವೇಟ್ ಕಮ್ಮಿ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಹೇಗೆ ತಗೋಬೋದು ಕಲ್ಲು ಸಕ್ಕರೆ? ನಾವು ಕೆಂಪು ಕಲ್ಲು ಸಕ್ಕರೆ ಸಿ ಬಾಡಿನ ವೇಟ್ನ ಕಡಿಮೆ ಮಾಡೋಕ್ಕೆ ಅಂದರೆ ಸಬ್ಜ ಬರುತ್ತೆ ನೋಡಿ, ಸಬ್ಜ ಅಲ್ಲಿ ಕೆಂಪು ಕಲ್ಲು ಸಕ್ಕರೆನ ಒಡೆದ್ಬಿಟ್ಟು ಪುಡಿ ಮಾಡಿ ಹಾಕ್ಕೊಂಡು ಡೇಲಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನೀವು ಸಬ್ಜ ಜೊತೆಗೆ ಕೆಂಪು ಕಲ್ಲು ಸಕ್ಕರೆ ಹಾಕ್ಕೊಂಡು ಕುಡಿತಾ ಬಂದರೆ, ಸ್ವಲ್ಪ ಎರಡು ಸ್ಪೂನಷ್ಟು ಲೆಮನ್ ಜ್ಯೂಸನ್ನ ಹಾಕ್ಕೊಂಡು ಕೆಂಪು ಕಲ್ಲು ಸಕ್ಕರೆ ಒಂದು ಸ್ಪೂನು ಸಬ್ಜ ಜೊತೆಯಲ್ಲಿ ನೀರಲ್ಲಿ ಹಾಕ್ಕೊಂಡು ಕುಡಿತಾ ಬಂದರೆ ನಿಮ್ಮ ವೇಟ್ನ ಕಡಿಮೆ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಮತ್ತು ಹೊಟ್ಟೆಯೆಲ್ಲ ಬೊಜ್ಜು ಕಡಿಮೆ ಮಾಡುತ್ತೆ. ಪ್ರತಿದಿನ ರಾತ್ರಿ ಸಬ್ಜ ನೆನೆ ಹಾಕಿ ಅದಕ್ಕೆ ಒಂದು ಸ್ಪೂನಷ್ಟು ಕೆಂಪು ಕಲ್ಲು ಸಕ್ಕರೆಯ ಪುಡಿ ಹಾಕಿಬಿಟ್ಟು ಲೆಮನ್ ಹಾಕ್ಕೊಂಡು ಕುಡಿದ್ರೆ ಕುಡಿಯೋಕ್ಕೂ ರುಚಿಯಾಗಿರುತ್ತೆ ಮತ್ತು ದೇಹಕ್ಕೆ ತಂಪು ಆಗಿರುತ್ತೆ. ಮುಂದೆ ನೋಡೋಣ ಬನ್ನಿ. ಮತ್ತು ನೆಕ್ಸ್ಟ್ ಉಪಯೋಗ ನಮಗೆ ಕೆಂಪು ಕಲ್ಲು ಸಕ್ಕರೆಯಿಂದ ಕಣ್ಣಿನ ತಂಪು, ಕಣ್ಣಿನ ದೃಷ್ಟಿನ ಹೆಚ್ಚಿಗೆ ಮಾಡುತ್ತೆ. ಕಣ್ಣಲ್ಲಿ ಪೊರೆ ಬರೆಯೋದು ಮತ್ತು ಪೊರೆ ಬರುತ್ತಲ್ಲ ಏಜ್ ಆಗ್ತಾ ಆಗ್ತಾ, ಅದು ಕಡಿಮೆ ಆಗುತ್ತೆ, ಬರದೇ ಇರೋಂಗೆ ನೋಡ್ಕೊಳ್ಳುತ್ತೆ. ಕಣ್ಣಿನ ಚಸ್ಮಾ ಬರುವಂಥ ಪ್ರಾಬ್ಲಮ್ನ ಎಲ್ಲ ಕಡಿಮೆ ಮಾಡುತ್ತೆ. ಅದು ನ ಕೆಂಪು ಕಲ್ಲು ಸಕ್ಕರೆ ಮತ್ತು ಸೋಂಪು ಬರುತ್ತೆ ನೋಡಿ, ಸೋಂಪಿನ ಜೊತೆ ಕೆಂಪು ಕಲ್ಲು ಸಕ್ಕರೆ ಪ್ರ ಸಮ ಪ್ರಮಾಣದಲ್ಲಿ ಹಾಕಿ ಪೌಡರ್ ಮಾಡಿ ಇಟ್ಕೊಂಡು ಹಾಲಿನ ಜೊತೆ ಹಾಕೊಂಡು ಕುಡಿಬೋದು, ನೀರಿನ ಜೊತೆ ಹಾಕೊಂಡು ಕುಡಿದ್ರೆ ಕಣ್ಣಿನ ದೃಷ್ಟಿ ದೋಷ ಎಲ್ಲ ಕಡಿಮೆ ಆಗುತ್ತೆ, ದೃಷ್ಟಿಯಲ್ಲಿರೋ ವೀಕ್ನೆಸ್ನ ಕಡಿಮೆ ಮಾಡುತ್ತೆ, ಕಣ್ಣಿನ ಶಕ್ತಿನ ಹೆಚ್ಚಿಗೆ ಮಾಡುತ್ತೆ. ಸೋಂಪು ತುಂಬಾ ಒಳ್ಳೆಯದು, ಕಣ್ಣಿಗಂತೂ ತುಂಬಾ ಒಳ್ಳೆಯದು. ಅದು ನೀರಿನ ಕೆಂಪು ಕಲ್ಲು ಸಕ್ಕರೆ ಪೌಡರು ನೀರಿನ ಜೊತೆ ಹಾಕಿ ಕುಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುತ್ತೆ ಫ್ರೆಂಡ್ಸ್. ಹೊಟ್ಟೆ ಉಷ್ಣತೆ, ಹೊಟ್ಟೆ ಉರಿ, ಹೊಟ್ಟೆ ಉಬ್ಬರ, ಮತ್ತು ಊಟ ಮಾಡಿದ ತಕ್ಷಣ ತೇಗ್ ಬರುತ್ತೆ ನೋಡಿ, ಅದಕ್ಕೆಲ್ಲ ಜೀರಿಗೆ ಜೊತೆ ಕೆಂಪು ಕಲ್ಲು ಸಕ್ಕರೆ ಹಾಕ್ಕೊಂಡು ಪುಡಿ ಮಾಡಿ ರಾತ್ರಿ ಹೊತ್ತು ಒಂದು ಅರ್ಧ ಲೋಟದಷ್ಟು ಕುಡಿತಾ ಬಂದರೆ ಏನಾಗುತ್ತೆ, ಹೊಟ್ಟೆ ಉರಿ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಮೇನಾಗಿರೋದು ಕೆಂಪು ಕಲ್ಲು ಸಕ್ಕರೆ ಗುಣ ಏನಂದರೆ ತಂಪಿನ ಅಂಶ ಇರುತ್ತೆ, ಅದಕ್ಕೆ ತಂಪು ಶೀತ ಪ್ರಕೃತಿ ಅಂತಾರೆ. ರಾಕ್ ಶುಗರ್ ಅಂತಲೇ ಕರೀತಾರೆ ಇದಕ್ಕೆ. ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಈ ಥರ ಜೀರಿಗೆ ನೀರಲ್ಲಿ ಕೆಂಪು ಕಲ್ಲು ಸಕ್ಕರೆ ಹಾಕೊಂಡು ಕಷಾಯ ಮಾಡ್ಕೊಂಡು ಕುಡಿದ್ರೆ ಮೈಯಲ್ಲಿರುವಂಥ ಹೀಟನ್ನ ಕಡಿಮೆ ಮಾಡುತ್ತೆ ಮತ್ತು ಡೈಜೆಷನ್ ಪವರು ಹೆಚ್ಚಿಗೆ ಮಾಡುತ್ತೆ. ದಿನಾಲೂ ಕುಡಿತಾ ಬನ್ನಿ, ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೈಡ್ ಎಫೆಕ್ಟ್ ಅಂತೂ ಹುಡುಕರು ಸಿಗಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ನೋಡಿ, ಮಕ್ಕಳ ಬುದ್ಧಿಶಕ್ತಿ, ಮಕ್ಕಳ ಬಲ ಹೆಚ್ಚು ಮಾಡೋಕ್ಕೆ ತುಂಬಾ ಒಳ್ಳೆಯದು. ಪ್ರತಿದಿನ ಹಾಲಂತೂ ಕುಡಿತಾರಲ್ವ ನಿಮ್ಮ ಮಕ್ಕಳು, ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಕೆಂಪು ಕಲ್ಲು ಸಕ್ಕರೆಯ ಪುಡಿನ ಹಾಕಿಬಿಟ್ಟು ಕಲಸಿ ಕುಡಿತಾ ಬಂದರೆ ಬಾಡಿ ತಂಪು ಇರುತ್ತೆ, ಮೆಮೊರಿ ಪವರು ಹೆಚ್ಚಾಗುತ್ತೆ ಮತ್ತು ಮಕ್ಕಳಲ್ಲಿರುವ ಹೊಟ್ಟೆಯಲ್ಲಿನ ಗ್ಯಾಸ್ಟ್ರಿಕ್ ಪ್ರಮಾಣ ಕಡಿಮೆ ಮಾಡುತ್ತೆ. ಡ್ರೈ ಫ್ರೂಟ್ ಜೊತೆಗೆ, ಲಡ್ಡು ಜೊತೆಗೆ ಮತ್ತು ಡ್ರೈ ಫ್ರೂಟ್ಸ್ ಪೌಡ್ರ್ ಜೊತೆಗೆ ನೀವು ಕೆಂಪು ಕಲ್ಲು ಸಕ್ಕರೆ ಪೌಡರ್ ಹಾಕಿಬಿಟ್ಟು ತಿನ್ನಿಸ್ತಾ ಬಂದರೆ ಮಕ್ಕಳಿಗೆ ಮಕ್ಕಳಲ್ಲಿರುವ ಬಲನೂ ಹೆಚ್ಚಾಗುತ್ತೆ, ಇಮ್ಯುನಿಟಿ ಪವರ್ ಹೆಚ್ಚಾಗುತ್ತೆ, ಮೆಮೊರಿ ಪವರು ಹೆಚ್ಚಾಗುತ್ತೆ. ಈಗಿನ ಕಾಲದಲ್ಲಿ ಹೊರಗಡೆ ತಿಂಡಿ ಎಷ್ಟಾಗುತ್ತೆ ಅಷ್ಟು ನೈಂಟಿ ನೈನ್ ಪರ್ಸೆಂಟ್ ಅಷ್ಟು ಕಡಿಮೆ ಮಾಡಿ ಮನೆಯಲ್ಲೇ ಹೆಲ್ದಿ ಫುಡ್ನ, ಹೆಲ್ದಿ ವರ್ಜನ್ನ ಮಾಡ್ಕೊಳ್ಳಿ, ಮಕ್ಕಳ ಆರೋಗ್ಯನ ಕಾಪಾಡ್ಕೊಳ್ಳಿ ಫ್ರೆಂಡ್ಸ್. ಎಷ್ಟು ಮಕ್ಕಳು ನೆನಪಿನ ಶಕ್ತಿ ಹೆಚ್ಚಾಗುತ್ತೆ ಅಷ್ಟು ಮುಂದೆ ಬರ್ತಾರೆ. ಕೆಂಪು ಕಲ್ಲು ಸಕ್ಕರೆ ಜೊತೆ ಡ್ರೈ ಫ್ರೂಟ್ ಜೊತೆಗೆ ಕುಡಿತಾ ಬನ್ನಿ, ಪೌಡ್ರ್ ಮಾಡಿಬಿಟ್ರೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ನೆಕ್ಸ್ಟ್ ನೋಡೋಣ ಬನ್ನಿ, ಕೆಂಪು ಕಲ್ಲು ಸಕ್ಕರೆ ನೋಡಿ ಪ್ರತಿ ಅಂಗಡಿಗಳಲ್ಲೂ ಸಿಗುತ್ತೆ. ಎರಡು ಥರ ಬರುತ್ತೆ, ಕ ಲೈಟು ಮತ್ತು ಡಾರ್ಕು ನೋಡಿಕೊಂಡು ತೊಗೋಬೋದು ನೀವು. ಕಲರ್ ಇರುತ್ತೆ, ನೋಡಿಕೊಂಡು ಚೆನ್ನಾಗಿ ಒಳ್ಳೆ ಅಂಗಡಿಯಲ್ಲಿ ತೊಗೋಬೇಕಾಗುತ್ತೆ. ನೆಕ್ಸ್ಟ್ ಕಂಪ್ ಕೆಲ್ ಕಂಪು ಕ ಕೆಂಪು ಕಲ್ಲು ಸಕ್ಕರೆ ನೋಡಿ, ಜ್ವರ ಬಂದಾಗ ಬಾಡಿ ಹೀಟ್ ಆಗಿರುತ್ತೆ ನೋಡಿ. ರಾತ್ರಿ ಹೊತ್ತು ಸಡನ್ನಾಗಿ ಜ್ವರ ಬರುತ್ತೆ ಮಕ್ಕಳಿಗೆ, ಹೇಳೋಕ್ಕಾಗಲ್ಲ, ಮಕ್ಕಳಂತಲ್ಲ ಎಲ್ರಿಗೂ ಜ್ವರ ಬಂದಾಗ ಕೆಂಪು ಕಲ್ಲು ಸಕ್ಕರೆ ತಗೋತಾ ಬಂದರೆ ಏನಾಗುತ್ತೆ, ಜ್ವರ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಯಾಕೆ ಹೇಳಿ, ಜ್ವರ ಹೀಟಿಗೆ ಬರುತ್ತೆ, ಬಾಡಿ ಹೀಟಿಗೆ. ಸರಿಯಾಗಿ ಲೈಫ್ ಸ್ಟೈಲ್ ಮಾಡದೇ ಇದ್ದರೆ, ಲೈಫ್ ಸ್ಟೈಲ್ ಇರದೇ ಇದ್ದರೆ ನಮಗೆ ಬಾಡಿ ಹೀಟಾಗಿ ಜ್ವರ ಬರೋಕ್ಕೆ ಸಾಧ್ಯತೆ ಇರುತ್ತೆ, ಇನ್ಫೆಕ್ಷನ್ ಆಗಿರುತ್ತೆ ಅಲ್ವಾ. ಆವಾಗ ಸ್ವಲ್ಪ ಕ ಒಂದು ಸ್ಪೂನಷ್ಟು ಕೆಂಪು ಕಲ್ಲು ಸಕ್ಕರೆ ಪೌಡ್ರನ್ನ ನೀರಿನಲ್ಲಿ ಹಾಕೊಂಡು ಕುಡೀರಿ, ಬಿಸಿನೀರಲ್ಲಿ ಹಾಕೊಂಡು ಕುಡೀರಿ, ಸಬ್ಜಾ ತತ್ತಿ ಕುಡೀರಿ. ಜ್ವರ ಬಂದಾಗ ಈ ಥರ ತಂಪು ತಂಪಾಗಿರೋದು ಅಂದರೆ ಕೆಂಪು ಕಲ್ಲು ಸಕ್ಕರೆ ತಗೋತಾ ಬಂದರೆ ಜ್ವರ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಈಗ next heat, body heat, body ಉಷ್ಣತೆ ತುಂಬ ಇರುತ್ತೆ ನೋಡಿ. ಕೆಲಸ ಮಾಡೋ ಜಾಗ, ಆಟೋ ಓಡಿಸೋರು, ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡೋರು, ನಿಂತು ಕೆಲಸ ಮಾಡೋರು, ಬಿಸಿಲಲ್ಲಿ ಕೆಲಸ ಮಾಡೋರು ತುಂಬಾ ಸ್ಟ್ರೇನ್ ಆಗಿರುತ್ತೆ ನೋಡಿ, ಸುಸ್ತಾಗಿರುತ್ತೆ ನೋಡಿ. ಅವರಿಗೆಲ್ಲ ಜಾಸ್ತಿ ಹೀಟ್ ಆಗುತ್ತೆ ಬಾಡಿಯಲ್ಲಿ, ಮತ್ತು ನೀರಿನ ಅಂಶ ಕಡಿಮೆ ಆಗುತ್ತೆ, ಮತ್ತು ಗಂಟ್ಲೆಲ್ಲ ಉರಿತಾ ಇರುತ್ತೆ, ಗಂಟಲಿನ ಕೆಮ್ಮು ಬರುತ್ತಿರುತ್ತೆ, ಒಣ ಕೆಮ್ಮು. ಅವರಿಗೆಲ್ಲ ತುಂಬಾ ಹೆಲ್ತು ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಇದು ಕೆಂಪು ಕಲ್ಲು ಸಕ್ಕರೆ ಉಷ್ಣತೆಯನ್ನು ಕಡಿಮೆ ಮಾಡುತ್ತೆ. ಡೈಲಿ ದೇಹದ ಉಷ್ಣತೆ ಕಡಿಮೆ ಮಾಡೋಕ್ಕೆ ಕೆಂಪು ಕಲ್ಲು ಸಕ್ಕರೆ ಪೌಡ್ರನ್ನ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿತಾ ಬಂದರೆ, ಡೈಲಿ ಹೊರಗಡೆ ಕೆಲಸ ಮಾಡಿ ಬಂದ ತಕ್ಷಣ ಕುಡಿದ್ರೆ, ಬೆಳಗ್ಗೆ ಕುಡಿದ್ರೆ ಆದಷ್ಟು ಬೇಗ ನಿಮ್ಮ ಬಾಡಿ ಕೂಲಾಗಿ ಪರಿವರ್ತನೆ ಆಗುತ್ತೆ. ಪ್ರತಿಯೊಂದು ನಾವು ಹೆಲ್ತ್ನ ಕರೆಕ್ಟ್ ಟೈಮಿಗೆ ಈ ಥರ ತಗೋತಾ ಬಂದರೆ ಯಾವ ಪ್ರಾಬ್ಲಮ್ಮು ಸೈಡ್ ಎಫೆಕ್ಟು ಆಗೋಲ್ಲ ಫ್ರೆಂಡ್ಸ್. ಬಾಡಿನ ಕೂಲ್ ಮಾಡೋಕ್ಕೆ ಕೆಂಪು ಕಲ್ಲು ಸಕ್ಕರೆ ರಾಮಬಾಣ ಅನ್ಕೋತೀನಿ, ರಾಮಬಾಣನೇ ಅಂತ ಹೇಳ್ಬೋದು. ತುಂಬಾ ಒಳ್ಳೆಯದಾಗುತ್ತೆ ನೋಡಿ. ಪ್ರತಿದಿನ ಕೆಂಪು ಕಲ್ಲು ಸಕ್ಕರೆನ ಉಪಯೋಗಿಸಂತೂ ಮರಿಬೇಡಿ. ಮಕ್ಕಳಿಗೆ ಆಗಲಿ, ವಯಸ್ಸಾದವರಿಗಾಗಲಿ, ಕೆಲಸ ಮಾಡೋರಾಗಲಿ, ವರ್ಕರ್ಸ್ಗಾಗಲಿ, ಮನೆಯಲ್ಲಿ ಹೆಣ್ಮಕ್ಳಿಗಾಗಲಿ ತುಂಬಾ ಉಪಯೋಗ ಅದ, ಮರೀದೇ ಉಪಯೋಗಿಸಿ ಫ್ರೆಂಡ್ಸ್. ನೆಕ್ಸ್ಟು ಮಲಬದ್ಧತೆ, ಕಾನ್ಸ್ಟಿಪೇಷನ್ ಅಂತಾರಲ್ವ, ಮಲಬದ್ಧತೆ ಅದು ಯಾರಿಗೆಲ್ಲ ಪ್ರಾಬ್ಲಮ್ ಇರುತ್ತೆ, ಹೀಟ್ ಬಾಡಿ ಇದ್ದವರಿಗೆ, ಜಾಸ್ತಿ ಡೈಜೆಷನ್ ಪ್ರಾಬ್ಲಮ್ ಇದ್ದವರಿಗೆ ಇರುತ್ತಲ್ವ, ಅವರಿಗೆ ಮಾತ್ರ ಕೆಂಪು ಕಲ್ಲು ಸಕ್ಕರೆ, ಜೀರಿಗೆ, ಅಜ್ವೇನು ಇದೆಲ್ಲ ಕುಡಿತಾನೆ ಬರಬೇಕಾಗುತ್ತೆ. ಮಲಬದ್ಧತೆ ಕರೆಕ್ಟಾಗಿದ್ದರೆ ಒಟ್ಟು ಊಟ ಊಟನೂ ಸರಿಯಾಗಿರುತ್ತೆ, ಮತ್ತು ಬೆಳಗ್ಗಿನ ಮೋಷನ್ಗೂ ಪ್ರಾಬ್ಲಮ್ ಆಗೋಲ್ಲ. ಬೇಗ ಚೆನ್ನಾಗಿ ಮೋಷನ್ ಆಗಬೇಕಂದ್ರೆ ಬಾಡಿ ತಂಪಿರಬೇಕು, ಲಿಕ್ವಿಡ್ ಪದಾರ್ಥ ತಗೋಬೇಕು. ಹಾರ್ಡ್ ತಗೊಂಡಷ್ಟು ಬಾಡಿ ಹೀಟಿಗೆ ಪರಿವರ್ತನೆ ಆಗುತ್ತೆ. ಅದಕ್ಕೆ ನಾವು ಕೆಂಪು ಕಲ್ಲು ಸಕ್ಕರೆ ತಗೋತಾ ಬಂದರೆ ಏನಾಗುತ್ತೆ, ಬಾಡಿ ತಂಪಾಗುತ್ತೆ, ಮೋಷನ್ಗೆ ಪ್ರಾಬ್ಲಮ್ ಕಡಿಮೆ ಆಗುತ್ತೆ, ಹಾರ್ಡ್ ಮೋಷನ್ ಹೋಗೋದಿಲ್ಲ ಮತ್ತು ಮಲಬದ್ಧತೆ ಕಾಣಿಸೋದಿಲ್ಲ ಫ್ರೆಂಡ್ಸ್. ಪ್ರತಿದಿನ ತಗೊಳ್ಳಿ. ಮತ್ತು ಲೈಫ್ ಸ್ಟೈಲ್ ಲೈಫ್ ಸ್ಟೈಲಲ್ಲಿ ನೀವು ಸ್ವಲ್ಪನೂ ಲಿಕ್ವಿಡ್ ಅಂಶ ಇಲ್ಲದೇ ಇದ್ರೂ ಮಲಬದ್ಧತೆಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಡೈಜೆಷನ್ ಪ್ರಾಬ್ಲಮ್ ಕಡಿಮೆ ಆದ್ರೇ ಮಲಬದ್ಧತೆ ಬರುತ್ತೆ. ನೋಡಿಕೊಂಡು ನೀವು ಲೈಫ್ ಸ್ಟೈಲ್ನ ಹೊರಗಡೆ ತಿನ್ನೋದನ್ನು ಮರೆತುಬಿಟ್ಟು ಮನೆಯಲ್ಲೇ ಹೆಲ್ದಿ ಆಹಾರ ತಗೊಂಡು ನಿಮ್ಮನ್ನ ಆರೋಗ್ಯನ ಕಾಪಾಡ್ಕೊಳ್ಳಿ ಫ್ರೆಂಡ್ಸ್. ಕೆಂಪು ಕಲ್ಲು ಸಕ್ಕರೆ ಎಲ್ಲಿ ಸಿಗುತ್ತೆ, ಎಲ್ಲ ಕಡೆಯೂ ಸಿಗುತ್ತೆ. ಯಾರಿಗೆ ಗೊತ್ತಿಲ್ಲ ಪ್ಲೀಸ್ ತರಿಸ್ಕೊಂಡು ನೀವು ಮನೆಯಲ್ಲೇ ಉಪಯೋಗಿಸಿ. ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಎಲ್ಲರೂ ತಗೋಬೋದು. ಸೈಡ್ ಎಫೆಕ್ಟ್ ಏನೂ ಇಲ್ಲ, ಎಲ್ರಿಗೂ ಹೆಲ್ತ್ ಬೆನಿಫಿಟ್ಸ್ ಸಿಗುತ್ತೆ. ಇದರಲ್ಲಿ ಹಿರಿಯರಿಂದ ಹಳೆಯ ಕಾಲದಿಂದ ಬಳಸ್ತಾ ಬರ್ತಾ ಇದ್ದಾರೆ, ತುಂಬಾ ಒಳ್ಳೆಯದು. ಮತ್ತು ವೈಟ್ ಶುಗರ್, ವೈಟ್ ಕಲ್ಲು ಸಕ್ಕರೆ ತಗೋಬೇಡಿ. ಕಪ್ಪು ದಪ್ಪ ಇರಲಿ ಸಣ್ಣ ಇರಲಿ ಯಾವುದೇ ಕಲ್ಲು ಸಕ್ಕರೆನ ತಗೋಬೇಡಿ. ಇದೇ ಥರ ಮಿಶ್ರಿ ಅಂತಾರೆ, ಇದಕ್ಕೆ ಕಲ್ಲು ಸಕ್ಕರೆ ಮಿಶ್ರಿ ಅಂತ ಕರೀತಾರೆ. ಮಿಶ್ರಿ ಕಲ್ಲು ಸಕ್ಕರೆ, ಕೆಂಪು ಕಲ್ಲು ಸಕ್ಕರೆ ಉಪಯೋಗಿಸಿ. ಪ್ರತಿದಿನ ಜೀರಿಗೆ ಮತ್ತು ಸೋಂಪಿನ ಜೊತೆ ಪೌಡ್ರ್ ಮಾಡಿಟ್ಬಿಟ್ರೆ ನಿಮಗೆ ಪ್ರತಿಯೊಂದು ಖಾಲಿ ಹೊಟ್ಟೆಯಲ್ಲಿ ತಗೊಂಡ್ರೆ ಪ್ರತಿಯೊಂದು ಕಣ್ಣಿಗೆ, ದೇಹದ ಉಷ್ಣತೆಗೆ, ಮೆಮೊರಿ ಪವರ್ಗೆ ತುಂಬಾ ಉಪಯೋಗ ಉಪಯೋಗ ಆಗುತ್ತೆ. ಪ್ರತಿಯೊಂದು ಸ್ವೀಟಲ್ಲೂ ನೀವು ಇದನ್ನು ಕೆಂಪು ಸಲ್ಕ್ ಸಕ್ಕರೆ ಬಳಸ್ಬಿಟ್ಟು ಸ್ವೀಟನ್ನ ಮಾಡಿಬಿಟ್ಟು ಅದು ಉಪಯೋಗಿಸ್ಕೋಬೋದು. ಎಷ್ಟು ಲಿಕ್ವಿಡ್ ಅಂಶ ತಗೋತೀರಿ, ಬಾಡಿ ತಂಪಾಗುತ್ತೆ, ಡೈಜೆಷನ್ ಪವರ್ ಹೆಚ್ಚಾಗುತ್ತೆ. ಸಬ್ಜಾ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್, ಮರೀದೇನೆ ಮಾಡಿ ನೋಡಿ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ. ಸಬ್ಜೆಯಲ್ಲಿ ನೀವು ಕೆಂಪು ಕಲ್ಸಕ್ಕರೆ ಪೌಡ್ರ್ ಹಾಕೊಂಡು ಕುಡಿದು, ಲೆಮನ್ ಹಾಕೊಂಡು ಕುಡಿದು ನೋಡಿ ಹೇಗೆ ಅನ್ನಿಸ್ತದೆ ಅಂತ ಪಕ್ಕ ನಿಮಗೆ ಇಷ್ಟ ಆಗುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಆದಷ್ಟು ಶೇರ್ ಮಾಡಿ. ಇದೆಲ್ಲನೂ ತಿಳ್ಕೊಂಡೇ ವಿಡಿಯೋ ಮಾಡಿರೋದು, ಯಾವುದು ಫೇಕ್ ಅಲ್ಲ, ಯಾವುದು ಅನ್ಹೆಲ್ದಿ ಅಂತೂ ಅಲ್ವೇ ಅಲ್ಲ, ಎಲ್ಲರಿಗೂ ಉಪಯೋಗವಾಗುತ್ತೆ. ಮತ್ತು ಒಂದು ಸಲ ಟ್ರೈ ಮಾಡಿ ಮನೆಯಲ್ಲಿ ನಾ ಹೇಳಿರೋದೆಲ್ಲ ರೆಮಿಡಿ ಈ ಥರ ಸೋಂಪಿನ ಜೊತೆ ಜೀರಿಗೆ ಜೊತೆ ತೊಗೊಂಡು ನೋಡ್ಕೊಳ್ಳಿ, ನಿಮ್ಮ ಹತ್ರನೇ ವೇರಿಯೇಷನ್ ಕಾಣಿಸುತ್ತೆ. ಮತ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching. Next ವಿಡಿಯೋದಲ್ಲಿ ಸಿಗೋಣ.